ನಮಸ್ತೆ, news karnataka 1 ಟಿವಿಗೆ ಸ್ವಾಗತ. ಈ ದಿನದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖಾ ವತಿಯಿಂದ ದೇವನಹಳ್ಳಿ ಟೌನ್ ಕ್ರೀಡಾಂಗಣದಲ್ಲಿ 13 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿಗಳ ನಿರ್ಮಾಣದ ಶಂಕುಸ್ಥಾಪನೆ ಹಾಗೂ ಜಾನುವಾರುಗಳಿಗೆ ಕಾಲುಬಾಯಿ ರೋಗ ಲಸಿಕಾ ಅಭಿಯಾನಕ್ಕೆ ಚಾಲನೆಯನ್ನ ನೀಡಿದ ಸುದ್ದಿ ನಿಮ್ಮ news karnataka 1 ಟಿವಿಯಲ್ಲಿ ವೀಕ್ಷಿಸಿ. 13 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕ್ರೀಡಾಂಗಣ ಅಭಿವೃದ್ಧಿ, ಸಾರ್ವಜನಿಕರ ಬಹುದಿನಗಳ ಕನಸು ಸಾಕಾರ: ಸಚಿವ ಕೆಎಚ್ ಮುನಿಯಪ್ಪ. ದೇವನಹಳ್ಳಿ ತಾಲೂಕಿನ ಸಾರ್ವಜನಿಕರ ಬಹುದಿನಗಳ ಬೇಡಿಕೆ ಈಡೇರ್ತಾ ಇದ್ದು, ದೇವನಹಳ್ಳಿ ಟೌನ್ನ ಕ್ರೀಡಾಂಗಣದಲ್ಲಿ 13 ಕೋಟಿ ರೂಪಾಯಿ ಅನುದಾನದಲ್ಲಿ ಸುಸಜ್ಜಿತವಾದಂತಹ basket ball court, volleyball court, kabaddi court, walking path ಸೇರಿ ಅಗತ್ಯ ಸೌಲಭ್ಯಗಳ ಕಾಮಗಾರಿಗಳು ನಡೆಯಲಿವೆ ಅಂತ ಹೇಳಿ ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಕೆಎಚ್ ಮುನಿಯಪ್ಪ ಅವರು ಹೇಳಿದ್ದಾರೆ. ಇನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖಾ ವತಿಯಿಂದ ದೇವನಹಳ್ಳಿ ಟೌನ್ ಕ್ರೀಡಾಂಗಣದಲ್ಲಿ ಆಯೋಜಿಸಿದಂತಹ ವಿವಿಧ ಕಾಮಗಾರಿಗಳ ನಿರ್ಮಾಣದ ಶಂಕುಸ್ಥಾಪನೆಯನ್ನ ನೆರವೇರಿಸಿ ಅವರು ಮಾತನಾಡಿದರು. 11 ತಿಂಗಳಲ್ಲಿ ಎಲ್ಲಾ ಕಾಮಗಾರಿಗಳು ಪೂರ್ಣಗೊಳ್ಳಲು ಗಡುವು ನೀಡಿದ್ದು, ಕಾಮಗಾರಿಗಳು ಗುಣಮಟ್ಟದಿಂದ ಕೂಡಿರಬೇಕು ಅಂತ ಹೇಳಿ ತಿಳಿಸಿದ್ರು. ಇನ್ನು ಸಾರ್ವಜನಿಕರ ಆರೋಗ್ಯ ಕಾಪಾಡುವ ದೃಷ್ಟಿಯಿಂದ ವಾಕಿಂಗ್ ಪಾತ್ ನಿರ್ಮಾಣಗೊಳ್ಳಲಿದೆ. ಹಾಗೆ ಸಾರ್ವಜನಿಕರಿಗೆ ಬೆಳಗಿನ ಜಾವದ ವಾಯು ವಿಹಾರ ರಿಟೇಕ್ ಸಾರ್ವಜನಿಕರಿಗೆ ಬೆಳಗಿನ ಜಾವದ ವಾಯು ವಿಹಾರ ಹಾಗೂ ಯುವಕರಿಗೆ ಆಟವಾಡಲು ಬಹಳಷ್ಟು ಅನುಕೂಲವಾಗಿದೆ. ಕ್ರೀಡಾಂಗಣದ ಕಾಮಗಾರಿಯು 11 ತಿಂಗಳಲ್ಲಿ ಪೂರ್ಣಗೊಳಿಸಲು ಕ್ರಮ ವಹಿಸುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಚಿವರು ಸೂಚನೆಯನ್ನ ನೀಡಿದರು.
ಸ್ಟೇಡಿಯಂ ಬಹಳ ವರ್ಷಗಳ ಒಂದು ಕನಸು ಈ ದಿನ ದೇವನಹಳ್ಳಿ ಮೂಲ ಸ್ಟೇಡಿಯಂ ಇದಕ್ಕೆ ಶಿಲಾನ್ಯಾಸವನ್ನು ಮಾಡಿದ್ದೇವೆ. ಜಿಲ್ಲಾಧಿಕಾರಿಗಳಂತ ಸನ್ಮಾನ್ಯ ಬಸವರಾಜು, ಜಿಲ್ಲಾ ಕಾರ್ಮಿಕ ಅವರ ನೇತೃತ್ವದಲ್ಲಿ ಕೆಲಸ ನಡೀತದೆ. 11 ತಿಂಗಳಲ್ಲಿ ಕೆಲಸವನ್ನು ಪೂರ್ತಿ ಮಾಡಿ ಲೋಕಾರ್ಪಣೆ ಮಾಡಬೇಕು ಅಂತ, ಅಂಥ ರೀತಿ ಕೆಲಸವನ್ನು ಮಾಡಬೇಕು. ಮತ್ತು ನಿರ್ಮಿತ ಕೇಂದ್ರದ ಮೋಹನ್ ಅವರ ಕಾರ್ಯವೈಖರಿಯನ್ನ ಇದರಲ್ಲಿ ತೋರಿಸಬೇಕೆಲ್ಲಿ.
ಇಲ್ಲೇ ಇದೆ.
ಇವತ್ತೇ ಸ್ಟಾರ್ಟ್. ದುಡ್ಡು ಯಾರು ಕೊಡೋದಿದ್ರೆ ದುಡ್ಡು ವ್ಯವಸ್ಥೆ ಮಾಡೋದು. ಅರ್ಥವಾಯ್ತಾ? ಡಿಲೇ ಆಗೋಂಗಿಲ್ಲ. DC ಅವ್ರು ನಾಳೆ ನಾಳಿದ್ದು ಅವ್ರನ್ನ ಕರ್ಕೊಂಬಂದು ಅವ್ರ ಜಾಗ ಅವ್ರಿಗೆ ಬಿಟ್ಟು ಮಿಕ್ಕಿದ ಕೆಲಸ ಶುರು ಮಾಡೋದು. ಇದನ್ನು ಸುಮಾರು 11 ತಿಂಗಳ ಒಳಗಡೆ ಮಾಡಬೇಕು. ಇನ್ನೂ ಬೇಗ ಮಾಡಿದರೆ ಒಳ್ಳೆಯದೇ. ಇದನ್ನು ರಾಜ್ಯ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇದಕ್ಕಾಗಿ 5 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ.
ನಾನು MLA ಫಂಡಿಂದ 2 ಕೋಟಿ ಕೊಟ್ಟಿದ್ದೇನೆ. ಇನ್ನು ಉಳಿದ ಹಣ CSR ಫಂಡಿಂದ ಮಾಡಿ ಕೆಲಸ ಇವತ್ತಿನಿಂದ ಪ್ರಾರಂಭ ಆಗ್ತದೆ. ಹಣದ ಕೊರತೆ ಇಲ್ಲ, ಹಣದ ವ್ಯವಸ್ಥೆ ಮಾಡಿದ್ದೇವೆ. ಇದನ್ನು ಆದಷ್ಟು ಬೇಗ ಮಾಡಿ ಲೋಕಾರ್ಪಣೆ ಮಾಡಬೇಕು ಅಂತ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾಡಳಿತಗಳು, ವಿಶೇಷವಾಗಿ ಮೀನುಗಾರಿಕೆ ಕೇಂದ್ರ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಬಹಳಷ್ಟು ದಿನಗಳ ದೇವನಹಳ್ಳಿ ಟೌನಲ್ಲಿ ಎಲ್ಲ ಕಾರ್ಯಕ್ರಮವನ್ನು ಕೂಡ ನಾವು ಇಲ್ಲೇ ಮಾಡ್ತೀವಿ. ಬಹಳ ಮುಖ್ಯವಾದಂಥ ಸ್ಥಳ. ಇದನ್ನು ಆದಷ್ಟು ಬೇಗ ಮಾಡಬೇಕು, ಲೋಕಾರ್ಪಣೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ, ಇನ್ನೊಂದು ಕಾರ್ಯಕ್ರಮ 11 ಗಂಟೆಗೆ ಇರೋದ್ರಿಂದ ಅದನ್ನು ಬೆಳಗ್ಗೆನೇ ಇಡು. ಎಲ್ರಿಗೂ ಒಳ್ಳೇದಾಗಲಿ. ವಿಶೇಷವಾಗಿ ಮುನ್ಸಿಪಾಲ್ಟಿ ಇಲ್ಲಿ ಬಹಳಷ್ಟು ಜನ ಇಲ್ಲಿ ಆರೋಗ್ಯ ದೃಷ್ಟಿಯಿಂದ ವಾಕ್ ಮಾಡೋರು, ಇವ್ರಿಗೆ ಸರಿಯಾದಂಥ ವ್ಯವಸ್ಥೆ ಇರಲಿಲ್ಲ. ಇವರಿಗೆಲ್ಲ ಒಳ್ಳೆ ಒಂದು ಪಾತನ್ನು ಕೂಡ ಮಾಡ್ತೀವಿ. ಒಳ್ಳೆ ಪಾತನ್ನು ಮಾಡ್ತೀವಿ. ಶೀಘ್ರದಲ್ಲೇ ಎಲ್ಲ ಕೆಲಸ ಆಗ್ತದೆ ಅಂತೇಳಿ ಇದನ್ನು ಸದುಪಯೋಗ ಮಾಡ್ಕೊಳ್ಬೇಕಂತ ಹೇಳಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೇನೆ. ಮಾಧ್ಯಮ.
ಇನ್ನು ನಿರ್ಮಿತಿ ಕೇಂದ್ರಾಧಿಕಾರಿ ಮೋಹನ್ ರವರು ಮಾತನಾಡಿದರು.
ಆಗಿದೆ ಇದರಲ್ಲಿ. ಮತ್ತೆ ಟಾಯ್ಲೆಟ್ ಬ್ಲಾಕ್ ಒಂದು 9 ಚದರದ ಒಂದು ಟಾಯ್ಲೆಟ್ ಬ್ಲಾಕ್ ಇದೆ, ಅದಕ್ಕೆ 28,35,000 ಇದೆ. ಮತ್ತೆ ಬಾಸ್ಕೆಟ್ ಬಾಲ್ ಕೋರ್ಟ್ ಇದೆ. ಇದರಲ್ಲಿ ಬಾಸ್ಕೆಟ್ ಬಾಲ್ ಕೋರ್ಟ್ ಬಂದು ವಿತ್ ಗ್ಯಾಲರಿ ಇದೆ, ಅದಕ್ಕೆ ಟೆನ್ಸೈಲ್ ರೂಫಿಂಗ್ ಕೂಡ ಪ್ರೊವೈಡ್ ಮಾಡಿದ್ದೀವಿ. ಅದು ಬಂದು ನಮಗೆ 977 ಸ್ಕ್ವೇರ್ ಮೀಟರ್ ವಿಸ್ತೀರ್ಣ ಇರ್ತದೆ. ಅದು 1,46,67,000 ವೆಚ್ಚದಲ್ಲಿ ಆಗ್ತದೆ. ಮತ್ತೆ ಇನ್ನೊಂದು ಕಬಡ್ಡಿ ಕೋರ್ಟ್ ಇದೆ, ಓಪನ್ ಕಬಡ್ಡಿ ಕೋರ್ಟ್ ಇದೆ ವಿತ್ ಗ್ಯಾಲರಿ, ಅದಕ್ಕೂ ಸಿಟ್ಟಿಂಗ್ ಅರೇಂಜ್ಮೆಂಟ್ಸ್ ಇದೆ. ಅದು 20 ಲಕ್ಷದಲ್ಲಿ ಕೆಲಸ ಆಗ್ತದೆ. ಮತ್ತೆ ಇನ್ನೊಂದು ವಾಲಿಬಾಲ್ ಕೋರ್ಟ್ ಇದೆ ವಿತ್ ಗ್ಯಾಲರಿ, ಮತ್ತೆ ಅದಕ್ಕೂ ಸುತ್ತ ಫೆನ್ಸಿಂಗ್ ಮಾಡ್ತೀವಿ. ಅದು 1,25,65,000 ರೂಪಾಯಿ ಆಗ್ತದೆ. ನೆಕ್ಸ್ಟ್ ಜನಗಳಿಗೆ ವಾಕಿಂಗ್ ಮಾಡೋದಕ್ಕೆ ಪಾತ್ವೇಸ್ ಮತ್ತೆ ಅದಕ್ಕೆ ಸುತ್ತ ಗ್ರೀನರೀಸ್ ಅಂದ್ರೆ ಲ್ಯಾಂಡ್ಸ್ಕೇಪಿಂಗ್ ವರ್ಕ್ಸ್ ಸಹ ಸೇರಿರ್ತದೆ. ವಿತ್ ಕರ್ಬ್ಸ್, ಪೇವರ್ ಬ್ಲಾಕ್ಸ್ ಎಲ್ಲ ಸೇರಿ ನಮಗೆ ಅದು 1,32,86,000ಕ್ಕೆ ನಾವು ಅಳವಡಿಸಿದ್ವಿ. ನೆಕ್ಸ್ಟ್ ಇಲ್ಲೇನು ಸಾಹೇಬರು ಕೂತಿದ್ದಾರೆ, ಈ ಜಾಗದಲ್ಲಿ ಒಂದು ಫ್ಲಾಗ್ ಪೋಸ್ಟ್ ಆಗ್ತದೆ. 100 ಅಡಿ ಎತ್ತರದ್ದು, 100 ಫೀಟ್ ಹೈಟ್, 28 ಲಕ್ಷದಲ್ಲಿ ನಾವು ಅದನ್ನ ಪ್ರಾವಿಷನ್ಸ್ ಮಾಡಿದ್ವಿ. ಒಂದು ಎತ್ತರವಾದಂತಹ ಫ್ಲಾಗ್ ಪೋಲ್ ಅನ್ನು ವ್ಯವಸ್ಥೆ ಮಾಡಿದ್ವಿ. ಹಾಗೆ ಈ ಬೌಂಡ್ರಿಗೆ ಸುತ್ತ ಸಿಸಿ ಡ್ರೈನ್ಸ್ ಮತ್ತೆ ಎಲೆಕ್ಟ್ರಿಕಲ್ಸ್, ಫ್ಲಡ್ ಲೈಟ್ಸ್ಗಳು, ಸೋಲಾರ್ ಲೈಟ್ಸ್ಗಳನ್ನ ಅಳವಡಿಸಿದ್ವಿ. ಅದಕ್ಕೆ 1,44,40,000 ಇದೆ. ಮತ್ತೆ 100 ಮೀಟರ್ ರನ್ನಿಂಗ್ ಟ್ರ್ಯಾಕ್ ಇದೆ, 200 ಮೀಟರ್ ರನ್ನಿಂಗ್ ಟ್ರ್ಯಾಕ್ ಎರಡನ್ನು ವ್ಯವಸ್ಥೆ ಮಾಡಿದ್ದೀವಿ. ಮತ್ತೆ ಮೈನ್ ಸ್ಟೇಜ್ ಗ್ಯಾಲರಿ ಸಹ ವಿತ್ ಟೆನ್ಸೈಲ್ ರೂಫಿಂಗ್, ಎಲ್ಲ ವಿನೂತನ ಟೆಕ್ನಾಲಜಿಯಲ್ಲಿ ಟೆನ್ಸೈಲ್ ರೂಫಿಂಗ್ ಕೂಡ ಪ್ರಾವಿಷನ್ ಮಾಡಿದ್ವಿ. ಅದಕ್ಕೆ 1,67,80,000 ಇದೆ. ಟೋಟಲ್ ನಮಗೆ ಎಲ್ಲ ಸೇರಿ 13 ಕೋಟಿ 45 ಲಕ್ಷ ಈ ಎಸ್ಟಿಮೇಷನ್ ಕಾಸ್ಟ್ ಇದೆ ಇದ್ರದ್ದೆಲ್ಲ.
ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರಾಧಿಕಾರದ ಅಧ್ಯಕ್ಷರಾದಂತಹ ಶಾಂತಕುಮಾರ್ ಅವರು ಮಾತನಾಡಿದರು.
ಕೋರ್ಟು ಮತ್ತು ವಾಲಿಬಾಲ್ ಕೋರ್ಟು ಎಲ್ಲ ಪಾರ್ಕ್ ಎಲ್ಲ ಚೆನ್ನಾಗಿ ಬರ್ತಾ ಇದೆ. ಇದಕ್ಕೆ ಎಲ್ಲ ಶಾರ್ಟೇಜ್ ಏನು ಬಂದ್ರೆ 5 ಕೋಟಿ ಆಗಲಿ 7 ಕೋಟಿ ಆಗಲಿ ನಮ್ಮ ದೇವಸ್ಥಾನದಿಂದ ಕೊಡಬೇಕಂತ ನಮ್ಮ ಸಚಿವರು ಹೇಳಿದ್ದಾರೆ. ಅದು ಅಮೌಂಟ್ ವ್ಯವಸ್ಥೆ ಮಾಡ್ಕೊಡ್ತೀವಿ.
ಜಾನುವಾರುಗಳಿಗೆ ಕಾಲುಬಾಯಿ ರೋಗ ಲಸಿಕಾ ಅಭಿಯಾನಕ್ಕೆ ಚಾಲನೆ. ಜಿಲ್ಲೆಯಲ್ಲಿ 8ನೇ ಸುತ್ತಿನ ಜಾನುವಾರುಗಳಿಗೆ ಕಾಲುಬಾಯಿ ರೋಗದ ಲಸಿಕಾ ಅಭಿಯಾನಕ್ಕೆ ಚಾಲನೆಯನ್ನು ನೀಡಿ ಮಾತನಾಡಿದ ಸಚಿವರು, ನವೆಂಬರ್ 3ರಿಂದ ಡಿಸೆಂಬರ್ 2ರವರೆಗೆ ಕಾಲುಬಾಯಿ ರೋಗ ಲಸಿಕೆ ಅಭಿಯಾನ ಹಮ್ಮಿಕೊಂಡಿದ್ದು, ರೈತರು ತಮ್ಮ ಜಾನುವಾರುಗಳಿಗೆ ಕಾಲುಬಾಯಿ ರೋಗ ಬಾರದಂತೆ ಲಸಿಕೆಯನ್ನ ತಪ್ಪದೇ ಹಾಕಿಸಬೇಕು. ಮುಂದೆ ಕಾಲುಬಾಯಿ ರೋಗಕ್ಕೆ ತುತ್ತಾಗುವುದನ್ನ ನಿಯಂತ್ರಿಸಲು ಅತ್ಯಗತ್ಯವಾಗಿದೆ. ಜೊತೆಗೆ ರಾಸುಗಳು ಹಾಗೂ ಹೈನುಗಾರಿಕೆ ಉತ್ಪಾದನೆ ಹೆಚ್ಚಿಸುವಂತಹ ಕುರಿತು ಇಲಾಖೆಯಿಂದ ಕಾಲಕಾಲಕ್ಕೆ ರೈತರಿಗೆ ಮಾಹಿತಿ ನೀಡಬೇಕು ಅಂತ ಹೇಳಿ ತಿಳಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆಯಿಂದ 50 ಫಲಾನುಭವಿಗಳಿಗೆ ಮೇವು ಕತ್ತರಿಸುವ ಯಂತ್ರಗಳನ್ನ ಸಚಿವರು ವಿತರಿಸಿದ್ರು. ಕಾರ್ಯಕ್ರಮದಲ್ಲಿ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರಾಧಿಕಾರದ ಅಧ್ಯಕ್ಷರಾದಂತಹ ಶಾಂತಕುಮಾರ್, ದೇವನಹಳ್ಳಿ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಪ್ರಾಧಿಕಾರದ ಅಧ್ಯಕ್ಷರಾದ ಸಿ ಜಗನ್ನಾಥ್, ದೇವನಹಳ್ಳಿ ಪುರಸಭೆ ಅಧ್ಯಕ್ಷರಾದ ಮುನಿಕೃಷ್ಣ, ರವೀಂದ್ರ, ಜಿಲ್ಲಾಧಿಕಾರಿ ಎಬಿ ಬಸವರಾಜು, ಜಿಲ್ಲಾ ಪಂಚಾಯತ್ ಸಿಇಒ ಡಾಕ್ಟರ್ ಕೆಎನ್ ಅನುರಾಧ, ಪಶುಪಾಲನಾ ಮತ್ತು ಪಶುಸಂಗೋಪನೆ ಇಲಾಖೆ ಉಪನಿರ್ದೇಶಕರಾದಂತಹ ಜಗದೀಶ್, ಯುವ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆ ಸಹಾಯಕ ನಿರ್ದೇಶಕರಾದಂತಹ ಜಯಲಕ್ಷ್ಮಿ, ದೇವನಹಳ್ಳಿ ತಹಶೀಲ್ದಾರ್ ಅನಿಲ್, ತಾಲೂಕು ಪಂಚಾಯತ್ ಇಒ ಶ್ರೀನಾಥ್ ಗೌಡ, ವಿಜಯಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ದೆನ್ನೂರು ವೆಂಕಟೇಶ್, ನಿರ್ಮಿತಿ ಕೇಂದ್ರದ ರುದ್ರಮೂರ್ತಿ, ದೇವನಹಳ್ಳಿ ಪುರಸಭೆ ಮುಖ್ಯಾಧಿಕಾರಿ ಶಿವಮೂರ್ತಿ, ದೇವನಹಳ್ಳಿ ಪುರಸಭೆ ಆರೋಗ್ಯಾಧಿಕಾರಿ ಶ್ರೀದೇವಿ ಸೇರಿದಂತೆ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಮುಂಜಾಗ್ರತೆಯಾಗಿ ಕ್ರಮ ತೆಗೆದುಕೊಂಡಿದ್ದಾರೆ. ಬರದಂತೆ, ಈಗೇನು ಒಂದು ಕಾಯಿಲೆ ಇಲ್ಲ, ಬರದಂತೆ ಎಚ್ಚರಿಕೆಯನ್ನು ವಹಿಸಿದ್ದಾರೆ. ತುಂಬ ಸಂತೋಷ. ಯಾಕಂದ್ರೆ ನಾನು ಸಾಕಷ್ಟು ಸಾರಿ ನೋಡಿದ್ದೀನಿ, ಈ ಕಾಯಿಲೆ ಬಂದರೆ ಬಹಳಷ್ಟು ಕಷ್ಟ ಹಸುಗಳಿಗೆ. ಅದರಲ್ಲಿ ಈ ಹಸುಗಳು ಹಾಲು ಉತ್ಪಾದನೆ ಮಾಡೋ, ಹಾಲು ಕೊಡುವ ಹಸುಗಳಿರ್ತವೆ. ಅದರಿಂದ ಇನ್ನು ಎಚ್ಚರಿಕೆಯಲ್ಲಿ ನೋಡ್ಕೋಬೇಕು. ಅದರಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲೇ ಹಾಲು ಉತ್ಪಾದನೆಯಲ್ಲಿ ಕೆಎಂಎಫ್ ವ್ಯಾಪ್ತಿಯಲ್ಲಿ ಬರೋದರಲ್ಲಿ ಮೊಟ್ಟ ಮೊದಲನೇ ಸ್ಥಾನದಲ್ಲಿದೆ. ಇನ್ನು ಹೆಚ್ಚಿನ ಹಾಲು ಉತ್ಪಾದನೆ ಮಾಡೋದಕ್ಕೆ, ಗುಣಮಟ್ಟವನ್ನು ಕಾಪಾಡೋಕ್ಕೆ, ರಾಸುಗಳ ರಕ್ಷಣೆ ಮಾಡಿ ಜಾಸ್ತಿ ಆಗಬೇಕಾದ್ರೆ ರಾಸುಗಳಲ್ಲಿ ಯಾವ ರೀತಿ ಅವನ್ನು ಕಾಪಾಡಿಕೊಳ್ಬೇಕು ಮತ್ತು ಉತ್ಪಾದನೆ ಯಾಕೆ ಜಾಸ್ತಿ ಮಾಡಬೇಕು ಅನ್ನೋದ್ರ ಕಡೆ ಗಮನ ಕೊಡಬೇಕು, ರೈತರಿಗೆ ಸಲಹೆಯನ್ನು ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕರೆಸಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆ ವಂದಿಸಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ತಮ್ಮೆಲ್ಲರಿಗೂ ಧನ್ಯವಾದ.
news karnataka 1 TV ಸಂಪಾದಕರು, ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.